ಇದೇನಪ್ಪ ಈ ಪ್ಯಾಕ್ ಅಂತ ನೋಡ್ತಾ ಇದ್ದೀರಾ? ಹಾಯ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಾನು ಹೇಗೆ ಮನೆಯಲ್ಲೇ ಫೇಸಲ್ಲಿರೋ ಅಪ್ಪರ್ ಲಿಪ್ಸಲ್ಲಿರೋ ಹೇರ್ಸ್ ಎಲ್ಲ ಸ್ಮೂತಾಗಿ ಹೇಗೆ ರಿಮೂವ್ ಮಾಡೋದು ಅಂತ ನಿಮಗೆ ಈ ವಿಡಿಯೋ ಫುಲ್ಲು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಸ್ಟಾರ್ಟಿಂಗ್ಲಿ ಹೇಳಬೇಕು ಅಂತ ಹೇಳಿದ್ರೆ, ನಾನು ಯಾವುದೇ ರೀತಿ ಬಾಯ್ಲ್ ಮಾಡೋದು, waxing ಸ್ಟ್ರಿಪ್ನ ಬಳಸ್ತಾ ಇಲ್ಲ. ಇದರಲ್ಲಿ ನಿಮ್ಮ ಕೈಯಿಂದ ಹೇಗೆ ಹೇರ್ಸ್ ಎಲ್ಲ ರಿಮೂವ್ ಆಗುತ್ತೆ ಅಂತ ತೋರಿಸ್ಕೊಟ್ಟಿದ್ದೀನಿ. ಫಸ್ಟ್ಲಿ ನಾನು ಏನು ಮಾಡಿದ್ದೀನಿ ಅಂದರೆ, ಸ್ವಲ್ಪ ಟೊಮೊಟೊ ಜ್ಯೂಸನ್ನ ತೊಗೊಂಡಿದ್ದೀನಿ, ಕಾಫಿ ಪೌಡರ್ ತೊಗೊಂಡಿದ್ದೀನಿ, ಸ್ವಲ್ಪ ಶುಗರ್ನ ತೊಗೊಂಡಿದ್ದೀನಿ. ತೊಗೊಂಡು ಚೆನ್ನಾಗಿ ತಿಕ್ಕಾಗಿ ಪೇಸ್ಟ್ ಆಗೋವರೆಗೂ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಾದಮೇಲೆ ಸ್ಮೂತಾಗಿ ಜೆಂಟಲಾಗಿ ಫೇಸೆಲ್ಲ ಅಪ್ಲೈ ಮಾಡ್ತಾಯಿದ್ದೀನಿ. ಜೊತೆಗೆ ಸ್ಕ್ರಬ್ ಕೂಡ ಮಾಡ್ತಾಯಿದ್ದೀನಿ. ಇದರಿಂದ ನಿಮ್ಮ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಎಲ್ಲ ರಿಮೂವ್ ಆಗಿ ಫೇಸಲ್ಲಿರೋ ಟ್ಯಾನಿಂಗ್ ಕೂಡ ರಿಮೂವ್ ಆಗುತ್ತೆ. ನೆಕ್ಕಿಗೂ ಕೂಡ ಹಾಗೆ ಅಪ್ಲೈ ಮಾಡ್ತಾಯಿದ್ದೀನಿ. ನಿಮ್ಮ ಹ್ಯಾಂಡ್ಸ್ಗೆ, ಫೀಟ್ಗೆಲ್ಲ ಅಪ್ಲೈ ಮಾಡ್ಬೋದು ಇದನ್ನು, ಯಾವುದೇ ರೀತಿ ತೊಂದರೆ ಇಲ್ಲ. D-TAN ಏನಾದರೂ ನಿಮ್ಗಾಗಿದ್ರೆ ಇದು 2 ಯೂಸಲ್ಲೇ ನೀವು ಡಿ ಟ್ಯಾನಿಂಗ್ನ ರಿಮೂವ್ ಮಾಡ್ಬೋದು. ಫಸ್ಟ್ಲಿ ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಎಲ್ಲ ನೀಟಾಗಿ ಅಪ್ಲೈ ಮಾಡಿದ್ಮೇಲೆ ಇದು 90% ಅಷ್ಟು ಡ್ರೈ ಆದಮೇಲೆ ನೀವು ಫೇಸಲ್ಲಿ ಅಪ್ಲೈ ಮಾಡಿದ್ದೀರಲ್ವ, ಈ ಪ್ಯಾಕ್ ಏನಾದರೂ ನೀವು ಟಚ್ ಮಾಡಿದ್ರೆ ನಿಮ್ಮ ಕೈಗೆ ಗಮ್ ಥರ ಅದು ಅಂಟ್ಕೋಬೇಕು. ಅದಾದಮೇಲೆ ಸ್ಟ್ರಿಪ್ಸ್ನ ಬಳಸ್ತೀರಲ್ವ ನೀವು, waxing strips ನ, ಅದೇ ಥರ ನಿಮ್ಮ ಕೈಯನ್ನು ಬಳಸಿ ನೀವು ಲೈಕ್ waxing strips ನ ಹೇಗೆ ಪುಲ್ ಮಾಡ್ತೀರೋ ಅದೇ ಥರ ಪುಲ್ ಮಾಡಬೇಕು. ಫೇಸಲ್ಲಿ ಅಪೋಸಿಟ್ ಇದರಲ್ಲಿ ಪುಲ್ ಮಾಡಿದ್ರೆ ನಿಮ್ಮ ಫೇಸಲ್ಲಿರೋ ಸಣ್ಣ ಸಣ್ಣ ಕೂದಲು ಕೂಡ ಬಂದ್ಬಿಡುತ್ತೆ. ಸೊ ಇದೇ ರೀತಿ ಫುಲ್ ಫೇಸ್ ಮಾಡ್ತಾಯಿದ್ದೀನಿ ನಾನು. ನಾನು ಲೈವಲ್ಲಿ ತೋರಿಸ್ತೀನಿ ನೋಡಿ ಇವಾಗ ನಿಮಗೆ ಯಾವ ಥರ ನನ್ನ ಫೇಸಲ್ಲಿರೋ ಅಪ್ಪರ್ ಲಿಪ್ಸಲ್ಲಿರೋ ಹೇರ್ಸ್ ಎಲ್ಲ ರಿಮೂವ್ ಆಗಿದೆ ಅಂದರೆ, ಸ್ವಲ್ಪ ಪೇನ್ ಆಗುತ್ತೆ, ಜಾಸ್ತಿ ಏನಾಗಲ್ಲ. ನೀವು strips ಬಳಸ್ತೀರಲ್ಲ ಅಷ್ಟು ಪೇನ್ ಆಗಲ್ಲ, ಸ್ವಲ್ಪ ಪೇನ್ ಆಗುತ್ತೆ ಅಷ್ಟೇ, ಜಾಸ್ತಿ ಎಲ್ಲ ಪೇನ್ ಆಗೋಕ್ಕೆ ಹೋಗಲ್ಲ ಇದರಲ್ಲಿ. ನೋಡಿ ನಾನು ಯಾವ ಥರ ರಿಮೂವ್ ಮಾಡ್ತಾಯಿದ್ದೀನಿ ಅಂತ. ಇದು ನಾನು ವೀಕ್ಲಿ ಏನಿಲ್ಲ ಅಂತ ಹೇಳಿದ್ರು ಒನ್ಸ್ ಅಪ್ಲೈ ಮಾಡ್ತೀನಿ. ಮಂತ್ಲಿ ಟ್ವೈಸ್ ಅಪ್ಲೈ ಮಾಡಿದ್ರೆ ನಿಮ್ಮ ಫೇಸಲ್ಲಿರೋ ಹೇರ್ಸ್ ಎಲ್ಲ ಪರ್ಮನೆಂಟಾಗಿ ರಿಮೂವ್ ಆಗುತ್ತೆ. ಯಾವ ಥರ ಗ್ಲೋಯಿಂಗ್ ಕೊಡುತ್ತೆ ಅಂತ ಹೇಳಿದ್ರೆ, ಫೇಸಲ್ಲಿ ಟ್ಯಾನಿಂಗು, ಬ್ಲ್ಯಾಕ್ ಹೆಡ್ಸು ಎಲ್ಲ ಹೋಗಿ, ಹೇರ್ಸ್ ಕೂಡ ಹೋಗಿ ತುಂಬ ಗ್ಲೋಯಿಂಗ್ ಆಗಿರುತ್ತೆ ಫೇಸು. ನೋಡಿ ಎಷ್ಟು ಲೈವ್ ರಿಸಲ್ಟ್ ತೋರಿಸ್ತಾ ಇದ್ದೀನಿ ನಾನು. ನನ್ನ ಫೇಸಲ್ಲಿರೋ ಹೇರ್ಸ್ ಎಲ್ಲ ರಿಮೂವ್ ಆಗಿದೆ. ವಿಡಿಯೋ ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ. ಇದೇ ಥರ ವೀಡಿಯೋಸ್ಗೆ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.